ಈ ಕಥೆಯಲ್ಲಿ ಯಾರೂ ಕೋಟ್ಯಾಧಿಪತಿಯೂ ಅಲ್ಲ, ಯಾರೂ ದೊಡ್ಡ ಅಧಿಕಾರಿಯೂ ಅಲ್ಲ. ಆದರೆ ಈ ಕಥೆ ಕೇಳಿದ ಮೇಲೆ ನೀವು ಇವತ್ತೇ ಯಾರಿಗಾದರೂ ಸಹಾಯ ಮಾಡಬೇಕು ಅನಿಸುತ್ತದೆ. ಒಬ್ಬ ಬಡ ಹಳ್ಳಿ ವೃದ್ಧ, ಹಣ ಇಲ್ಲ, ಹೆಸರು ಕೂಡ ಇಲ್ಲ. ಆದರೆ ಅವನ ಒಂದು ನಿರ್ಧಾರ ಸಾವಿರಾರು ಮಕ್ಕಳ ಭವಿಷ್ಯವನ್ನೇ ಬದಲಾಯಿಸಿತು. ಈ ಕಥೆ ನಿಮ್ಮ ಕಣ್ಣಲ್ಲಿ ನೀರು ತರಬಹುದು, ಆದರೆ ನಿಮ್ಮ ಜೀವನದಲ್ಲಿ ಧೈರ್ಯ ತುಂಬುತ್ತದೆ. ಕೊನೆಯವರೆಗೂ ಕೇಳಿ, ಏಕೆಂದರೆ ಈ ಕಥೆಯಲ್ಲಿ ನಿಮ್ಮ ಜೀವನ ಉತ್ತರವೂ ಇದೆ. ಒಂದು ಹಳ್ಳಿ ಇತ್ತು. ಆ ಹಳ್ಳಿಯ ಅಂಚಿನಲ್ಲಿ ರಾಮಯ್ಯ ಎಂಬ ವೃದ್ಧನು ವಾಸವಾಗಿದ್ದ. ಅವನಿಗೆ ದೊಡ್ಡ ಮನೆ ಇರಲಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ, ದೊಡ್ಡ ಹೆಸರು ಕೂಡ ಇರಲಿಲ್ಲ. ಆದರೆ ಹಳ್ಳಿಯ ಎಲ್ಲರೂ ಅವನನ್ನು ಗೌರವದಿಂದ ನೋಡುತ್ತಿದ್ದರು. ಏಕೆಂದರೆ ರಾಮಯ್ಯ ಜೀವನವೇ ಒಂದು ಪಾಠವಾಗಿತ್ತು. ರಾಮಯ್ಯನು ಬಾಲ್ಯದಲ್ಲೇ ತನ್ನ ತಂದೆಯನ್ನು ಕಳೆದುಕೊಂಡಿದ್ದ. ತಾಯಿ ದಿನಾಗಲೂ ಕೂಲಿ ಕೆಲಸ ಮಾಡಿ ಅವನನ್ನು ಬೆಳೆಸಿದಳು. ಶಾಲೆಗೆ ಹೋಗಲು ಚಪ್ಪಲಿ ಇರಲಿಲ್ಲ, ಪುಸ್ತಕಗಳಿರಲಿಲ್ಲ. ಹಲವಾರು ದಿನ ಹಸಿವಿನಿಂದಲೇ ಮಲಗಿದ್ದ ದಿನಗಳು ಅವನ ಜೀವನದಲ್ಲಿ ಸಾಮಾನ್ಯವಾಗಿದ್ದವು. ಒಂದು ದಿನ ಶಾಲೆಯ ಶಿಕ್ಷಕರು ಹೇಳಿದರು, ಒಂದಿಲ್ಲ ಅಂದ್ರೆ ನಿನ್ನ ಜೀವನವೂ ಇದೇ ರೀತಿ ಕತ್ತಲೆಯಾಗಿರುತ್ತದೆ. ಆ ಮಾತು ರಾಮಯ್ಯ ಮನಸ್ಸಿನಲ್ಲಿ ಗಟ್ಟಿ ಕಲ್ಲಿನಂತೆ ನೆಲೆಯೂರಿತು. ಅವನು ಬೆಳಗ್ಗೆ ಹಾಲು ತರುತ್ತಿದ್ದ, ಮಧ್ಯಾಹ್ನ ಕೂಲಿ ಕೆಲಸ, ರಾತ್ರಿ ಬೀದಿ ದೀಪ ಕೆಳಗೆ ಕುಳಿತು ಓದುತ್ತಿದ್ದ. ಜನರು ನಗುತ್ತಿದ್ದರು, ಇವನಿಂದ ಏನು ಆಗುತ್ತದೆ ಅಂತ. ಆದರೆ ರಾಮಯ್ಯನಿಗೆ ಗೊತ್ತಿತ್ತು, ನಗುವಿನ ಹಿಂದೆ ನೋವು ಇರುತ್ತದೆ, ಯಶಸ್ಸಿನ ಹಿಂದೆ ಶಿಸ್ತು ಇರುತ್ತದೆ. ಜೀವನದ ದೊಡ್ಡ ಹೊಡೆತ. ಒಮ್ಮೆ ದೊಡ್ಡ ಬರ ಬಂತು. ಕೆಲಸವಿಲ್ಲ, ಊಟವಿಲ್ಲ, ತಾಯಿಗೆ ಅಸೌಖ್ಯ, ಆಸ್ಪತ್ರೆಗೆ ಹೋಗಲು ಹಣವಿಲ್ಲ. ರಾಮಯ್ಯನು ದೇವರ ಮುಂದೆ ಅತ್ತು ಕೇಳಿಕೊಂಡ, ನನ್ನಿಂದ ಏನಾದರೂ ಮಾಡಿಸು ದೇವರೇ. ಅದೇ ದಿನ ಅವನು ಒಂದು ನಿರ್ಧಾರ ತೆಗೆದುಕೊಂಡ. ನಾನು ಸೋಲಬಾರದು, ಪರಿಸ್ಥಿತಿ ಹೇಗೆ ಇರಲಿ, ನಾನು ಪ್ರಯತ್ನ ಬಿಡಲಾರೆ. ಅವನು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡತೊಡಗಿದ. ಹಳ್ಳಿಯಲ್ಲಿ ಯಾರಿಗಾದರೂ ಓದಿನಲ್ಲಿ ಸಹಾಯ ಬೇಕಾದರೆ ಉಚಿತವಾಗಿ ಕಲಿಸುತ್ತಿದ್ದ. ಹಣ ಇಲ್ಲದ ಮಕ್ಕಳಿಗೆ ತನ್ನ ಊಟ ಹಂಚುತ್ತಿದ್ದ. ಜನರು ಆಶ್ಚರ್ಯದಿಂದ ಕೇಳಿದರು, ನಿನಗೆ ಏನು ಲಾಭ? ರಾಮಯ್ಯ ನಗುತ್ತಾ ಹೇಳುತ್ತಿದ್ದ, ಇವತ್ತು ನಾನು ಕೊಡ್ತೀನಿ, ನಾಳೆ ಜೀವನ ನನಗೆ ಕೊಡುತ್ತೆ. ಕಾಲ ಕಳೆದಂತೆ ಆ ಮಕ್ಕಳಲ್ಲಿ ಕೆಲವರು ದೊಡ್ಡ ಅಧಿಕಾರಿಗಳಾದರು, ಕೆಲವರು ಶಿಕ್ಷಕರಾದರು, ಕೆಲವರು ಉದ್ಯಮಿಗಳಾದರು.
ಅವರು ಮರಳಿ ಹಳ್ಳಿಗೆ ಬಂದಾಗ ರಾಮಯ್ಯನನ್ನು ಹುಡುಕುತ್ತಿದ್ದರು. ಅವನು ಅದೇ ಹಳೆಯ ಮನೆಯಲ್ಲೇ ಇದ್ದ. ಒಬ್ಬನು ಕೇಳಿದ, ನೀವು ಇಷ್ಟೆಲ್ಲ ಮಾಡಿದ್ರಲ್ಲ, ನಿಮಗೆ ಏನು ಬೇಕು? ರಾಮಯ್ಯ ಉತ್ತರಿಸಿದ, ನಾನು ಯಾರನ್ನೂ ಮೇಲಕ್ಕೆ ಎತ್ತಿಲ್ಲ. ನಾನು ಕೇವಲ ದೀಪ ಹಚ್ಚಿದೆ. ಬೆಳಕು ನೋಡಿಕೊಂಡು ನಡೆಯುವುದು ಅವರ ಕೆಲಸ. ಇದರಲ್ಲಿ ನಾವು ಕಲಿಯಬೇಕಾದ ಜೀವನ ಪಾಠವೇನು ಎಂದರೆ, ರಾಮಯ್ಯನ ಒಂದು ದಿನ ಹಳ್ಳಿಯ ಮಕ್ಕಳಿಗೆ ಹೇಳಿದ ಮಾತುಗಳು ಇವು. ನೀವು ಬಡವರಾಗಿರಬಹುದು, ಆದರೆ ಚಿಕ್ಕ ಮನಸ್ಸಿನವರಾಗಬೇಡಿ. ನೀವು ಸೋತಿರಬಹುದು, ಆದರೆ ಸೋಲು ನಿಮ್ಮ ಅಂತ್ಯ ಅಲ್ಲ. ನೀವು ಕೈಯಲ್ಲಿ ಏನೂ ಇಲ್ಲ ಅಂದುಕೊಳ್ಳಬೇಡಿ. ಒಳ್ಳೆಯ ಮನಸ್ಸು ಇದ್ದರೆ ಸಾಕು, ಅದೇ ದೊಡ್ಡ ಶಕ್ತಿ. ಅವನು ಹೇಳುತ್ತಿದ್ದ ಮತ್ತೊಂದು ಮಾತು, ಈ ಲೋಕದಲ್ಲಿ ಸಹಾಯ ಮಾಡಲು ಹಣ ಬೇಕೆಂದು ಅಂದುಕೊಳ್ಳಬೇಡಿ. ಸಮಯ ಮತ್ತು ಗಮನ ಇವುಗಳೆಲ್ಲ ದೊಡ್ಡ ದಾನ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್.